Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು Tuesday morning to evening vlog ಆಗಿರುತ್ತೆ. ಅಕ್ಕನಿಗೆ ಶಾಪಿಂಗ್ ಇತ್ತು ಅಂತ ನಾವೆಲ್ಲರೂ ಸೇರಿ ಝೂಡಿಯೋ ಹೋಗಿದ್ವಿ. ನಾನು, ಅಮ್ಮ ಮತ್ತು ಅಕ್ಕ ಕನ್ನಿ ಜೊತೆ ಹೋಗಿದ್ವಿ. ಸೊ ಹಾಗೆಯೇ ನಾನು ಈ ವಿಡಿಯೋನಲ್ಲಿ Zudio haul under rupees two hundred ತೋರಿಸಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಇವ್ನಿಗೆ ಏನು ಅರ್ಥ ಆಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಆಟ ಆಡೋ ಥರ ಮಾಡಿ ಅದಾದಮೇಲೆ ಡ್ರೆಸ್ ನೋಡೋಕೆ ಹೋಗ್ತಾನೆ ಅವನು. ಆ ಪ್ಯಾಂಟ್ ರೇಟ್ನ ನೋಡಿ ಬೇಡ ಅಂತ ಬಿಟ್ಟು ಬಂದ. ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋದೇ ತಡ, ಅವನಿಗೆ ಫ್ರೀಯಾಗಿ ಬಿಟ್ಬಿಡಬೇಕು. ಸುಮ್ಮನೆ ಆಟ ಆಡಿಕೊಂಡು ಅವನ ಪಾಡ್ಗೆ ಅವ್ನು ಏನಾದರೂ ಮಾಡ್ತಾ ಇರ್ತಾನೆ. ಬಟ್ ಆದರೆ ಎಲ್ಲಾದರೂ ಏನಾದರೂ ಬಿಟ್ಬಿಡ್ತಾನೆ ಅಂತ ನಮ್ಗೆ ಭಯ ಅಷ್ಟೇ. ಅವ್ನ ಹಿಂದೆ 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 ನಾವು ಹೋಗ್ತಾ ಇರ್ತೀವಿ. ನೋಡಿ, ಆ ಪ್ಯಾಂಟ್ ರೇಟ್ ಹೆಂಗೆ ನೋಡ್ತಾ ಇದ್ದಾನೆ. ನಾನು ಬೇಕಾ ಅಂತ ಕೇಳಿದ್ರೆ ಬೇಡ ಅಂತ ಬಿಟ್ಟು ಬರ್ತಾನೆ ನೋಡಿ ಇವಾಗ ಅವನು. ಇವಾಗ ಝೂಡಿಯೋನಲ್ಲಿ ಅಂಡರ್ ರುಪೀಸ್ ಟೂ ಹಂಡ್ರೆಡ್ ಏನೇನು ಸಿಗುತ್ತೆ ಅಂತ ನೋಡೋಣ. ಫಸ್ಟ್ ಈ ಮಸ್ಕರ, ಇದು ಒನ್ ನೈಂಟಿ ನೈನ್ ರುಪೀಸ್ಗಿರುತ್ತೆ. ಅದೇ ಥರ ಲಿಪ್ಸ್ಟಿಕ್ ನೋಡ್ತಾ ಇರ್ಬೋದು, ಇದು ಕೂಡ ಒನ್ ನೈಂಟಿ ನೈನ್. ಇನ್ನೂ ಸಾಕಷ್ಟು ಶೇಡ್ಸ್ ಇದೆ. ಅದಾದಮೇಲೆ ಪರ್ಫ್ಯೂಮ್ಸ್ ಬಂದು ನೈಂಟಿ ನೈನ್ ರುಪೀಸ್ಗೆ. ಆಮೇಲೆ ಝೂಡಿಯೋ ಸನ್ಸ್ಕ್ರೀನ್ ವೈಪ್ಸ್ ಬಂದು ಫಾರ್ಟಿ ನೈನ್ ರುಪೀಸ್ಗೆ. ಝೂಡಿಯೋ ನೇಲ್ ಪೇಂಟ್ ಬಂದು ಒನ್ ನೈಂಟಿ ನೈನ್, ಅದು ಸೆಟ್ ಇರುತ್ತೆ. ಅದಾದಮೇಲೆ ಇಯರಿಂಗ್ಸ್ ಒನ್ ಫಾರ್ಟಿ ನೈನಲ್ಲೂ ಇದೆ, ಫಾರ್ಟಿ ನೈನ್ ರುಪೀಸಲ್ಲೂ ಇದೆ. ಅದನ್ನು ಅದಾದಮೇಲೆ ಇದು cute little pouch ninety nine ರುಪೀಸ್ಗೆ. ಅದಾದಮೇಲೆ ಕ್ಲಿಪ್ಸ್ ಮತ್ತು ಸೆಟ್ ಆಫ್ ಟೂ ಕ್ಲಿಪ್ಸ್ ಕೂಡ ಇರುತ್ತೆ, ಅದು ಸೆವೆಂಟಿ ನೈನ್. ಆಮೇಲೆ ತ್ರೀ ಸ್ಕ್ರಂಚೀಸ್ ಸೆವೆಂಟಿ ನೈನ್ ರುಪೀಸ್ಗೆ. ಆಮೇಲೆ ಈ ಮಿನಿ ಪರ್ಫ್ಯೂಮ್ ಬಂದು ಸೆವೆಂಟಿ ನೈನ್. ಇನ್ನು ಈವ್ನಿಂಗ್ ಟೈಮ್ ಆಯಿತು ಫ್ರೆಂಡ್ಸ್. ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಈ ಮಂತ್ದು ಆಫೀಸ್ಗೆ ಹೋಗಬೇಕಲ್ವ, ಸೊ ನಾನು ಸ್ಟಾರ್ಟ್ ಆದೆ. ನೈಟ್ಗೆ ಅಂತ ಅಮ್ಮ ಬಾಕ್ಸ್ ಕೊಟ್ಟು ಕಳಿಸಿದ್ರು, ಅದನ್ನೇ ತಿಂದ್ಬಿಟ್ಟು ಮಲ್ಕೊಂಡೆ. ಇವಾಗ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಎಲ್ರಿಗೂ good morning, welcome to another new day. ಈ ವ್ಯೂ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಬೆಳಗ್ಗೆ ಬೇಗನೆ ಎದ್ದುಬಿಟ್ಟೆ. ಸೊ ಎಷ್ಟು ಕ್ಯೂಟಾಗಿದೆ ಅಲ್ವಾ ಫ್ರೆಂಡ್ಸ್. ಆಮೇಲೆ ಸನ್ರೈಸ್ ಕೂಡ ನೋಡ್ತಾ ಇದ್ದೀನಿ, ಅದು ತುಂಬಾ ಬ್ಯೂಟಿಫುಲ್ ಆಗಿತ್ತು ವ್ಯೂ. ಫ್ರೆಂಡ್ಸ್, ನೀವು ಸ್ಲೀಪರ್ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದೀರಾ ಆದರೆ ನಿಮ್ಗೆ ಗೊತ್ತಿರುತ್ತೆ, ಫ್ರೆಶ್ ಅಪ್ ಆಗಲಿಕ್ಕೆ ಮತ್ತು ಬ್ರೇಕ್ಫಾಸ್ಟು ಊಟಕ್ಕೆ ಅಂತ ತ್ರೀ ಸ್ಟಾಪ್ಸ್ ಕೊಟ್ಟಿರ್ತಾರೆ. ನಮಗೂ ಕೂಡ ಹಾಗೆ ತ್ರೀ ಸ್ಟಾಪ್ಸ್ ಕೊಟ್ಟಿದ್ದರು. ಇದು ಯಾವ ಊರಂತ ನಂಗೆ ಗೊತ್ತಿಲ್ಲ, ಬಟ್ ವ್ಯೂ ಮಾತ್ರ ಸಖತ್ತಾಗಿತ್ತು. ಹೋಟೆಲ್ ವ್ಯೂ ಕೂಡ ಅಷ್ಟೇ, ಮತ್ತು ಸುತ್ತಲೂ ವ್ಯೂ ಕೂಡ ಅಷ್ಟೇ. ತುಂಬಾ ಖುಷಿ ಆಗ್ತಿತ್ತು ನೋಡ್ತಾ ಇದ್ರೇ. ನೋಡ್ತಾ ನೋಡ್ತಾ ನಾವು ಬೆಂಗಳೂರಿಗೆ ರೀಚ್ ಆಗಿಬಿಟ್ವಿ. ಸೊ ಈ ಇವಾಗ ನೋಡ್ತಿದ್ದೀರಲ್ವ ವೀಡಿಯೋದಲ್ಲಿ, ಅಲ್ಲಿಂದ ನನ್ನ ಡಿಬೋರ್ಡಿಂಗ್ ಪಾಯಿಂಟ್ ಬಂದು one hour forty two minutes ಅಂತ ತೋರಿಸ್ತಿದೆ. ಇವಾಗ ಇನ್ನೂ one hour forty two minutes. ಈ ವ್ಯೂನ ಎಂಜಾಯ್ ಮಾಡ್ಕೊತ ಹೋಗಬೇಕು. ಸೊ ಇದು ಒರಾಯನ್ ಮಾಲ್ ಫ್ರೆಂಡ್ಸ್. ಇದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಯಾವತ್ತೂ ಇಲ್ಲಿ ಹೋಗಿಲ್ಲ, ಬಟ್ ನೀವು ಹೋಗಿದ್ದೀರಾ ಆದರೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಬಂದು ರಾಜಾಜಿನಗರ ಫ್ರೆಂಡ್ಸ್. ಇಲ್ಲಿಂದನೇ ನನ್ನ ಲೈಫ್ ನ್ಯೂ ಜರ್ನಿ ಸ್ಟಾರ್ಟ್ ಆಗಿತ್ತು. ಅಂದರೆ ಬೆಂಗಳೂರಿಗೆ ಜಾಬ್ ಟ್ರೈನಿಂಗ್ಗೆ ಅಂತ ಬಂದಾಗ ಇದೇ ಏರಿಯಾದಲ್ಲಿ ಇದ್ವಿ ನಾವೆಲ್ಲರೂ. ಹತ್ತು ಜನ ಫ್ರೆಂಡ್ಸು ಒಂದೇ ಪಿ ಜಿನಲ್ಲಿ ಇದ್ವಿ ಫ್ರೆಂಡ್ಸ್. ಆಮೇಲೆ ಲೈಫ್ ಬಗ್ಗೆ ತುಂಬಾ ಸೀರಿಯಸ್ ಆಗಿದ್ವಿ ಆವಾಗ. ಆವಾಗ ಜಾಬ್ ಕೂಡ ಇಂಪಾರ್ಟೆಂಟ್ ಆಗಿತ್ತು ಅಲ್ವಾ. ಸೊ ಅದಕ್ಕೆ ಸ್ಟಡೀಸ್ ಜೊತೆಗೆ ಸಣ್ಣ ಪುಟ್ಟ ಎಂಜಾಯ್ಮೆಂಟ್ ಕೂಡ ಮಾಡಿದ್ದೀವಿ. ಅದಕ್ಕೆ ಈ ಈ ಜಾಗನ ನಾನು ತುಂಬಾ ಮಿಸ್ ಮಾಡ್ಕೋತೀನಿ, ಹಾಗೆ ಈ ಮೆಮೊರೀಸ್ ಕೂಡ ಅಷ್ಟೇ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ಇವತ್ತು ಈ ಜಾಗ ನೋಡಿ ತುಂಬಾ ಖುಷಿ ಆಯಿತು ನನಗಂತೂ. ಸೊ ಅಂತೂ ಇಂತೂ ನಾನಂತೂ ಪಿ ಜಿಗೆ ಬಂದು ರೀಚ್ ಆದೆ. ಪಿ ಜಿಗೆ ಬಂದಿದ್ದ ತಕ್ಷಣ ನನ್ನ ರೂಮ್ನೆಲ್ಲ ಸೆಟ್ಲ್ ಮಾಡ್ಕೊಂಡ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ನನ್ನ ವರ್ಕ್ ಲಾಗಿನ್ ಆಗಬೇಕಲ್ವ, ಅಮ್ಮ ಮನೆಯಿಂದ ಸ್ನ್ಯಾಕ್ಸ್ ಕೊಟ್ಟು ಕಳಿಸಿದ್ರು. ಅದನ್ನು ತಿಂತಾ ತಿಂತಾ ನಾನು ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.